ನೀಡಮ್ಮ.
భయం భయం అంటే మేము ఆ భయానికి భయం పుట్టించింది మేము. ಈ ಉದ್ಭವನನ್ನು ಕೆಣಕಿದವರು ಇಲ್ಲ, ಕೆಣಕೆ ಉಳಿದವರು ಇಲ್ಲ. ಇದು 5 ಕೋಟಿ ಕನ್ನಡಿಗರ ಆಸ್ತಿ. ಮುಷ್ಟಿ ಮಾಡಿ ಹೊಡ್ದ ಅಂದ್ರೆ ಬದುಕಿರೋ ಇಷ್ಟನೇ ಇಲ್ಲ.
ಹಲೋ.
ಏ ಗುಣಶೇಖರ, ನಾನು ಮನಸಾರೆ ಬಯಸಿದ ಮೊದಲನೇ ವಸ್ತು ಯಾವುದು ಗೊತ್ತೇನಾ? ನಿನ್ನ ಮನೆ ಅಂಗಳದಲ್ಲಿ ಮುದ್ದಾಗಿ ಬೆಳೆದು ನಿಂತಿರೋ
ಶೇವಕ್!
ಚೆನ್ ಗುಲಾಬಿ, ನಿನ್ನ ಮಗಳು ಶೀಲಾ.
ಶಬಾಷ್!
ನನಗೆ ದಕ್ಕಿದರೆ ಸರಿ, ಇಲ್ಲದಿದ್ದರೆ ಕೈಯಿಂದ ಕಿತ್ಕೋಬೇಕಾಗುತ್ತದೆ.
ಶಬಾಷ್!
ಅಯ್ಯೋ, ಅಪ್ಪ ಅಮ್ಮನ್ಗೆ ಮಾತ್ರೆ ತಗೋಬಾ ಅಂತ ಹೇಳಿದ್ರು, ಮರ್ತೇ ಬಿಟ್ನಲ್ಲ. ಇರ್ಲಿ, ವಾಪಸ್ ಹೋಗಿ ತಗೋಬಂದ್ರಾಯ್ತು.
ಶೀಲಾ, ನಿಲ್ಲು. ಯಾಕೆ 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 ಏನಾಯ್ತು?
ಏನಿಲ್ಲ, ಅಪ್ಪಾಜಿ ಅಮ್ಮನ್ಗೆ ಮಾತ್ರೆ ತಗೋಬಾ ಅಂತ ಹೇಳಿದ್ರು, ನಾನ್ ಮರ್ತ್ಬಿಟ್ಟಿದ್ದೆ, ಅದಕ್ಕೆ ವಾಪಸ್ ತರೋಣ ಅಂತ ಹೋಗ್ತಾ ಇದ್ದೆ.
ನಾನು ಬರ್ಲಾ ಜೊತೆಗೆ?
ಬೇಡಿ, ಸುಮ್ನೆ ನಿಮ್ಗೆ ಯಾಕೆ ತೊಂದ್ರೆ, ನಾನು ಒಬ್ಳೇ ಹೋಗ್ತೀನಿ.
ಪಾಪ, ತುಂಬಾ ದೂರ ಹೋಗ್ಬೇಕು, ಒಂಟಿ ಹೆಣ್ಣು. ನನ್ ಕೈಗೆ ಮಾತ್ರ ಚೀಟಿ ಕೊಡು, ನಾನೇ ಹೋಗಿ ತಗೊಂಡ್ ಕೊಡ್ತೀನಿ ಶೀಲಾ.
ನಿಮ್ಗೆ ಹೇಳಿದ್ನಲ್ಲ, ಸುಮ್ನೆ ನಿಮ್ಗೆ ಯಾಕೆ ತೊಂದ್ರೆ ಅಂತ, ನನ್ ಪಾಡಿಗೆ ನಾನು ಹೋಗ್ತೀನಿ, ಸುಮ್ನೆ ದಾರಿ ಬಿಡಿ.
ನಿಲ್ಲು. ನೋಡು ಶೀಲಾ, ನಾನು ನಿನ್ನ ಮನಸಾರೆ ಇಷ್ಟಪಟ್ಟಿದ್ದೀನಿ, ನಿನ್ನನ್ನೇ ಮದುವೆ ಆಗ್ಬೇಕು ಅಂತ ಅನ್ಕೊಂಡಿದ್ದೀನಿ. ದಯವಿಟ್ಟು ದಯವಿಟ್ಟು ನಿರಾಕರಿಸ್ಬೇಡ. ಏ ಮದನ ಕಾಮರಾಜನಿಗೆ ಪ್ರೇಮ ಭಿಕ್ಷೆ ನೀಡು ಪ್ಲೀಸ್.
ಏನು, ನಿನ್ನಂತವನ್ಗೆ ಪ್ರೇಮ ಭಿಕ್ಷೆ ನೀಡ್ಬೇಕಾ? ಹೋಗಿ ಎಲ್ಲಾದ್ರೂ ನಿನ್ನಂತವ್ರು ಇರೋ ಜಾಗದಲ್ಲಿ ಭಿಕ್ಷೆನಾದ್ರೂ ಬೇಡ, 10-20 ಭಿಕ್ಷೆ ಕೊಡ್ಬೋದು. ನನ್ನ ಹತ್ರ ಬಂದು ಪ್ರೀತಿ ಪ್ರೇಮ ಅಂತೆಲ್ಲ ಮಾತಾಡ್ಕೋಬೇಡ, ಸುಮ್ನೆ ಒಳ್ಳೆ ಮಾತಿನ ನನ್ನ ದಾರಿ ಬಿಡು.
ಹಾಸ್ಯ ಆತುರ ಬೇಡ, ಆತುರ ಕೆಟ್ಟರೆ ಬುದ್ಧಿಮಂದ ಅಂತಾರೆ. ನೋಡು, ನೀನು ನನ್ನವಳಾಗ್ಬೇಕು, ಆಗ್ಲಿಲ್ಲ ಅಂದ್ರೆ ಈ ಉದ್ಭವ ಏನ್ ಮಾಡೋದಕ್ಕೂ ರೆಡಿ.
ಶಬಾಷ್!
ನಾನು ನಿನ್ನವಳಾಗ್ಬೇಕಾ? ಅದು ಮಾತ್ರ ಈ ಜನ್ಮದಲ್ಲಿ ಸಾಧ್ಯನೇ ಇಲ್ಲ.
ಯಾಕೆ ಸಾಧ್ಯವಿಲ್ಲ? ಈ ಉದ್ಭವ ನೆಟ್ಟ ನೋಟ ಬಿಟ್ಟ ಬಾಣ ಎಂದೂ ತಪ್ಪಿಲ್ಲ, ತಪ್ಪೋದು ಇಲ್ಲ. ನನ್ನ ತನುಮನ ಪ್ರಾಣ ನೀನಾಗಿರುವಾಗ ನೀನಿಲ್ಲದೆ ಬದುಕಿರೋ ಶಕ್ತಿ ನನ್ನಲ್ಲಿಲ್ಲ.
ಛೇ, ನಿಂದೊಳ್ಳೆ ಗ್ರಾಚಾರ ಆಯ್ತಲ್ಲ. ನೋಡು ಉದ್ಭವ್, ಈ ರೀತಿ ಬೀದಿನಲ್ಲಿ ನಿಂತ್ಕೊಂಡು ಹೌದು ಗರಸ್ನ ಕಾಣೋದು ಬಿಟ್ಟು ಮನೆಗೋಗು. ಇಲ್ಲ ಅಂದ್ರೆ ಯಾರಾದ್ರೂ ಬಂದು ಹುಚ್ಚ ಅಂತ ತಿಳ್ಕೊಂಡು ಕಲ್ಲಲ್ಲಿ ಹೊಡೆದು ಸಾಯಿಸ್ಬಿಡ್ತಾರೆ. ನೀನು ಓಡಿ ಬಂದು ನನಗೆ ಪ್ರೇಮ ಭಿಕ್ಷೆ ನೀಡು ಅಂತ ತಕ್ಷಣ ನೀಡೋದಕ್ಕೆ ನನ್ನನ್ನ ಯಾರು ಅಂತ ತಿಳ್ಕೊಂಡಿದ್ಯೋ? ನಾನು ಶೇಖರ್, ಗುಣಶೇಖರನ ಮಗಳು. ನಮ್ಗೆ ನಮ್ದೇ ಆದಂತ ಮಾನ ಮರ್ಯಾದೆ ಅಂತಸ್ತು ಅಂತಿದೆ. ನಿಮ್ಮಂತೆ ಮೂರು ಬಿಟ್ಟು ಬೀದಿನಲ್ಲಿ ನಾನ್ ನಿಂತಿಲ್ಲ. ನೋಡು, ದಾರಿನಲ್ಲಿ ನಿಂತ್ಕೊಂಡು ನೀನ್ ನನ್ನ ಈ ರೀತಿ ಕೆಣಕ್ತೆ ಅನ್ನೋ ವಿಚಾರ ಒಂದೇ ಒಂದ್ಸಾರಿ ನಮ್ಮ ಅಣ್ಣಂದ್ರೆ ಗೊತ್ತಾದ್ರೆ ಸಾಕು, ನಿನ್ನನ್ನ ಉದ್ದುದ್ದ ಸೀಳಿ ಊರ್ ಬಾಗ್ಲಿಗೆ ತೋರಣ ಕಟ್ತಾರೆ. ಹುಷಾರ್.
ಅದ್ಯಾವನ್ ಬತ್ತಾನ ನಾನು ನೋಡೇ ಬಿಡ್ತೀನಿ ಕಣೆ, ಅಡ್ಡಡ ಉದ್ದುದ್ದ ಮಿಲಾಯಿಸ್ಬಿಡ್ತೀನಿ ಕಣಲೇ.
ನೋಡು, ಈ ಶೀಲ ಶೀಲಗೆಟ್ಟ ಹೆಣ್ಣು ಅಂತ ನೀ ತಿಳ್ಕೊಂಡಿದ್ರೆ ಅದು ಈ ಜನ್ಮದಲ್ಲಿ ಸಾಧ್ಯ ಇಲ್ಲ. ನನ್ನ ದೇಹದಲ್ಲಿ ಒಂದೇ ಒಂದು ಕೊಂಕು ಸುಳಿದ್ರು ನನ್ನ ಅಣ್ಣ ನಿನ್ನನ್ನ ಖಂಡಿತವಾಗ್ಲೂ ಸುಮ್ನೆ ಬಿಡೋದಿಲ್ಲ. ನಿನ್ ಜೊತೆ ನಿಂತ್ಕೊಂಡ್ ಮಾತಾಡೋದಕ್ಕೆ ಹೆಚ್ಚಾಗಿ ನನ್ಗೆ ಹೊತ್ತು ಕೂಡ ಇಲ್ಲ. ನಾನು ಇನ್ ಬರ್ತೀನಿ.
ಈ ಉದ್ಭವನಿಗೆ ಸವಾಲು. ಹೋಗೇ ಹೋಗು, ನಿನ್ನಂತ ಪೊಗರಿನ ಹೆಣ್ಣಿಗೆ ನನ್ನ ಮಂಚದ ಮೇಲೆ ಬೀಳಿಸಿ ಆವಾಗ ಕಿರ್ಚಾಡುವ ಶಬ್ದವು ಕೇಳುತ್ತಿದ್ದರೆ ಅಯ್ಯೋ ಅಮ್ಮ ಅಯ್ಯೋ ಎಲ್ಲಿಲ್ಲದ ಸಂತೋಷ, ಮನಸ್ಸಿಗೆ ನೆಮ್ಮದಿ, ಸ್ವರ್ಗವು. ನೀನಿಂದು ನನ್ನನ್ನು ತಿರಸ್ಕರಿಸಿ ಹೋಗ್ತಿದ್ಯಾ ಅಂದ್ರೆ ನಿನ್ನ ಸಂಸಾರದ ಕಡೆ ಈ ವಿಷದ ನಂಜು ಪ್ರವೇಶ ಮಾಡ್ತಿದೆ ಅಂತ ಅರ್ಥ. ಹೋಗೆ ಹೋಗು.
ಲೇ ಉದ್ಭವ, ಯಾಕೋ ಯಾಕೋ ಈ ರೀತಿ ಕೂಗಾಡ್ತಾ ಇದ್ಯಾ? ಯಾರಾದ್ರೂ ಏನಾದ್ರೂ ಅಂದ್ರೇನೋ, ತೊಂದ್ರೆ ಕೊಟ್ಟೇನೋ? ಹಾಗೇನಾದ್ರೂ ಇದ್ರೆ ಹೇಳು. ಈ ಊರಲ್ಲಿ ಈ ಉಗ್ರಪ್ಪನ್ ಎದುರಾಕೊಂಡು ಅದ್ಯಾಗ ಬಾಳ್ತಾರೋ ನಾನು ನೋಡೇ ಬಿಡ್ತೀನಿ.
ಡ್ಯಾಡಿ, ಜೀವನದಲ್ಲಿ ನಾನು ಯಾರಿಗೂ ಸೋತಿಲ್ಲ, ಸೋಲದು ಇಲ್ಲ. ನನಗೆ ಬೇಕು ಅಂದಿದ್ದೀನ, ಕಿತ್ಕೊಂತಿದ್ದೀನಿ, ಅನುಭವಿಸಿದ್ದೀನಿ. ಆದರೆ
ಆದ್ರೆ ಏನೋ,
ನಾನು ಮನಸಾರೆ ಪ್ರೀತಿಸಿ ಮದುವೆ ಆಗ್ತೀನಿ ಅಂದ್ರೆ ನನ್ನ ಕೇವಲ ಒಂದು ನಾಯಿಗಿಂತ ಕೀಳಾಗಿ ನೋಡ್ತಾ ಇರೋ ಆ ಶೀಲಾ ಅವಳು ನನ್ನ ಮಾತಿನಲ್ಲೇ ಕೊಂದ್ಬಿಟ್ಟೋದ್ಲು ಡ್ಯಾಡಿ, ಕೊಂದ್ಬಿಟ್ಟೋದ್ಲು. ಆದರೂ ಅವಳ ರೂಪ ಲಾವಣ್ಯಕ್ಕೆ ಸೋತಿದ್ದೀನಿ ಡ್ಯಾಡ್, ಸೋತಿದ್ದೀನಿ. ಅವಳು ನಮ್ಮ ಮನೆ ಸೊಸೆಯಾಗಿ ನನ್ನ ಹೃದಯ ಸೌಂದರ್ಯ ದೇವತೆಯಾಗಿ ನೆಲೆಸ್ಬೇಕು. ಇಲ್ಲ ಈ ನಿಮ್ಮಗ ಖಂಡಿತ ಬದುಕಿರಲ್ಲ ಡ್ಯಾಡ್, ಬದುಕಿರಲ್ಲ.
ಮುಚ್ಚೋ ಬಾಯಿ. ಕೇವಲ ಒಂದು ಹೆಣ್ಣಿಗೋಸ್ಕರ ಪ್ರಾಣನೇ ಕಳ್ಕೋತೀನಿ ನಿಂತಿದ್ಯಲ್ಲ, ನಾಚಿಕೆ ಆಗಲ್ವೇನೋ ನಿನಗೆ? ಲೇ, ನಮ್ ವಂಶ ಎಂತದ್ದು ಗೊತ್ತೇನೋ? ಬೇಕು ಅಂದದ್ದನ್ನ ಕಿತ್ತು ತಿಂದು ಅಭ್ಯಾಸ, ಬೇಡಿ ಅಭ್ಯಾಸ ಇಲ್ಲ.
ಅಂತಾದ್ರಲ್ಲಿ ನೀನು ಆ ದುರಹಂಕಾರಿ ಹೆಣ್ಣನ್ನ ಅಲ್ಲೇ ಬಿಟ್ಟು ಬಂದಿದ್ಯಾ? ಯಾರೋ ಯಾರೋ ಅವಳು? ಈ ಕ್ಷಣದಲ್ಲೇ, ಈ ಕ್ಷಣದಲ್ಲೇ ನಿನ್ನ ಕಣ್ಣು ಮುಂದೆ ಬಂದು ನಿಲ್ಬೇಕು ಅವಳು. ಯಾರೇಳೋ?
ಅದು ಅವಳು ಗುಣಶೇಖರನ ಮಗಳು ಶೀಲಾ ಡ್ಯಾಡ್.
ಗುಣಶೇಖರ ಲೇ, ಅವನು ನನ್ನ ಆ ಜನ್ಮ ವೈರಿ. ಅಂತ ಅವನ ಮಗಳನ್ನ ನೀನು ಮನ್ಸಾರೆ ಇಷ್ಟಪಟ್ಟಿದ್ದೀನಿ ಅಂತ ಬಂದು ಹೇಳ್ತಾ ಇದ್ಯಾ? ಅವಳು ಈ ಮನೆ ಸೊಸೆ ಆಗೋದೇ ಅಲ್ವೋ, ಈ ಮನೆ ಕಾವಲ್ ಕಾಯೋ ನಾಯಿಯಾಗೂ ಕೂಡ ಸೇರ್ಸ್ಕೊಳಕ್ಕಾಗೋದಿಲ್ಲ.
ಯಾಕೆ ಡ್ಯಾಡಿ? ಯಾಕೆ ಯಾಕೆ ಇಷ್ಟೊಂದು ಕೋಪ? ಅವರಿಂದ ಏನಾಗಿದೆ ಅಂತ?
ಏನಾಗಿದ್ಯಾ? ಅವನಿಂದಾಗಿ ಈ ಊರಲ್ಲಿ ಈ ಉಗ್ರಪ್ಪ ತಲೆ ತಗ್ಸೋಂಗ್ ಮಾಡ್ದ. ಅವನಿಂದಾಗಿ ಅವನಿಂದಾಗಿ ನಿನ್ನ ತಾಯಿನೂ ಕಣ್ಣು ಮುಚ್ಚಿದ್ಲು ಕಣೋ.
ಅಂತ ಅವಮಾನವಾದ್ರು ಏನಾಗಿದೆ ಡ್ಯಾಡ್? ನೋಡಿ ಡ್ಯಾಡ್, ಸುತ್ತಿ ಬಳಸಿ ಮಾತಾಡಬೇಡಿ, ನೇರವಾಗಿ ವಿಷಯಕ್ಕೆ ಬನ್ನಿ.
ಉದ್ಭವ, ನೀನ್ ಮದುವೆ ಆಗ್ಬೇಕು ಅಂತಿರೋ ಶೀಲಾ ಯಾರು ಅಂತ ನಿನಗೆ ಗೊತ್ತೇನೋ? ನನ್ನ ತಂಗಿ ಅಂದ್ರೆ ಸ್ವಂತ ನಿನ್ನ ಸೋದರದತ್ತೆ. ನನ್ನ ತಂಗಿ ಮದುವೆನಾ ಹತ್ತಾರು ಹಳ್ಳಿಗೆ ಚಪ್ರ ಹಾಕ್ಸಿ ಕುಬೇರನ್ಗೆ ಕೊಟ್ಟು ಮದುವೆ ಮಾಡ್ಬೇಕು ಅಂತ ಹುಡುಗನ್ನ ಹುಡುಕಿ ಎಂಗೇಜ್ಮೆಂಟ್ ಎಲ್ಲ ಮುಗಿಸಿ ಮದುವೆ ತಯಾರಿಲಿದ್ದೆ. ಆಗ ಆ ಅಯೋಗ್ಯ ಗುಣಶೇಖರ ಮದುವೆ ಹಿಂದಿನ ರಾತ್ರಿ ನನ್ನ ತಂಗಿನ ಕಿಡ್ನಾಪ್ ಮಾಡಿ ಅಲ್ಲೆಲ್ಲೋ ದೇವಸ್ಥಾನದಲ್ಲಿ ತಾಳಿ ಕಟ್ಕೊಂಡು ನನ್ನ ಕಣ್ಮುಂದೆ ಬಂದು ನಿಂತ್ರು.
ಆಗ ಆಗ ಮದುವೆಗೆ ಬಂದಿದ್ದ ಜನರು ನೆಂಟರು ಎಲ್ಲರ ಮುಂದೆ ಒರೆಯಂತಿದ್ದ ಈ ಉಗ್ರಪ್ಪ ಇಲಿ ಇಲಿ ಮರಿಯಂತೆ ತಲೆ ತಗ್ಸಿ ನಿಲ್ಲೋಂಗಾಯ್ತು. ಅಂದಿನಿಂದ ಅವರಿಬ್ಬರ ಮುಖ ದರ್ಶನ ಕೂಡ ನಾನು ಮಾಡ್ಲಿಲ್ಲ. ಹೀಗೇಳು, ಅಂತವನ ಮನೆ ಮಗಳು ನಿನಗೆ ಬೇಕೇನೋ, ನಿನಗೆ ಬೇಕೇನೋ ಉದ್ಭವ?
ಅಂದ್ರೆ ಶೀಲಾ ನನ್ನ ಸ್ವಂತ ಸೋದರತೆ ಮಗಳು. ಡ್ಯಾಡ್, ನಿಮ್ಮ ದ್ವೇಷವನ್ನು ಮರೆತು ನನಗೆ ನನ್ನ ಅತ್ತೆ ಮಗಳ ಕೊಡಿಸಿ ಪ್ಲೀಸ್.
ಉದ್ಭವ ಉದ್ಭವ, ಏನೋ ಏನೋ ಆಗಿದೆ ನಿನಗೆ? ನಾನು ಎಷ್ಟೇ ಬೇಡ ಬೇಡ ಅಂತ ಇದ್ರು ಅವಳೇ ಬೇಕು ಅಂತ ಆಟ ಮಾಡ್ತಾ ಇದೆಯಲ್ಲೋ. ಬೇಡ ಮಗನೇ, ಆ ನನ್ನ ಮಗನ ಮನೆ ಮುಂದೆ ನಾನು ನನ್ನ ಮಗನಿಗೆ ಹೆಣ್ಣು ಕೊಡಿ ಅಂತ ಕೈ ಜೋಡಿಸಿ ನಿಲ್ಲಲಾರೆ. ಬೇಡ ಮಗನೇ, ಬೇಡ.
ಡ್ಯಾಡಿ, ಅವನು ಯಾರು? ನಮ್ಮ ಅತ್ತೆಯ ಯಜಮಾನ್ರು ತಾನೆ. ಆ ಗುಣಸೇನಕ್ಕೆ ನನ್ನ ಕೇಳ್ದೆ ಹೋದ್ರು ಅತ್ತೆನ ಕೇಳೋಣ ಡ್ಯಾಡ್ ಪ್ಲೀಸ್. ನೀವು ಇದೇ ರೀತಿ ಆಟ ಹಿಡಿದ್ರೆ ಈ ನಿಮ್ಮ ಮಗ ಖಂಡಿತ ಬದುಕಿಲ್ಲ ಡ್ಯಾಡ್. ನೀವೇನ್ ಮಾಡ್ತೀರೋ ಎಂತ ಮಾಡ್ತೀರೋ ನನಗೆ ಗೊತ್ತಿಲ್ಲ. ನನಗೆ ನನ್ನ ಶೀಲಾ ಬೇಕು ಬೇಕು.
ಯಾಕೆ ಯಾಕೆ ಈ ರೀತಿ ಆಗ್ತಾ ಇದೆ? ಎಲ್ರದು ಒಂದು ದಾರಿ ಆದ್ರೆ ನನ್ನ ಮಗ ಉದ್ಭವನದೇ ಒಂದು ದಾರಿ ಅಲ್ಲ. ಕೇವಲ ಕೇವಲ ಒಂದು ಹೆಣ್ಣಿಗೋಸ್ಕರ ಪ್ರಾಣನೇ ಕಳ್ಕೋತೀನಿ ಅಂತಿದಾನಲ್ಲ. ನನ್ನ ವಂಶೋದ್ಧಾರಕ ಸತ್ರೆ ನನ್ನ ಮನೆ ಗತಿ ಏನು?
ಇಲ್ಲ, ನನ್ನ ಮೀಸೆ ಮಣ್ಣಾದ್ರೂ ಪರವಾಗಿಲ್ಲ, ನನ್ನ ತಂಗಿ ಮುಂದೆ ನಾನ್ ತಲೆ ತಗ್ಸಿದ್ರೂ ಪರವಾಗಿಲ್ಲ. ನನಗೆ ನನ್ನ ಮಗ ಬೇಕು, ನನ್ನ ಮಗ ಉದ್ಭವ ಬೇಕು.